ಗೃಹ ಸಚಿವರೇ, ಬೇಗ ಕೈಗೆ ತಗೊಳ್ಳಿ ಕಾನೂನ, ಇಲ್ಲ ಅಂದ್ರೆ ಇದೇ ತರ ಭ್ರಷ್ಟಾಚಾರದಲ್ಲಿ ಪೊಲೀಸ್ ಸ್ಟೇಷನ್ ಸಹ ಮುಳುಗೋಗುತ್ತೆ. ಸೊ ನಮ್ಮ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ವೇದಮೂರ್ತಿ ಲಾಯರು ಝೂಮ್ ಲೈವ್ ಮೂಲಕ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಸಾಮಾನ್ಯವಾಗಿ ಈಗ ಬೇಲ್ ಕಂಡೀಷನ್ಗೆ ಏನೇನ್ ಹಾಕ್ತಾರೆ ಸರ್? ಈಗ ಯಾರೊಬ್ರು ಆರೋಪಿ ಹೊರಗೆ ಬಂದಾಗ ಅವ್ರಿಗೆ ಒಂದಷ್ಟು ಕಂಡೀಷನ್ಸ್ ಇರುತ್ತೆ, ಬೇಲಿಂದ ಹೊರಗೆ ಬಂದಾಗ, ಬೇಲ್ ಮೇಲೆ ಬಂದಾಗ ಯಾವ ತರ ಅದು ಅಪ್ಲೈ ಆಗುತ್ತೆ ಸರ್?
ಮೊದಲು ಬೇಲ್ ಕೊಡ್ಬೇಕಾದ್ರೆ ಏನ್ ಅರ್ಜಿಯಲ್ಲಿ ಸಲ್ಲಿಸ್ತೀವಿ, ನ್ಯಾಯಾಲಯವು ವಿಧಿಸುವಂತ ಯಾವುದೇ ರೀತಿಯ ಷರತ್ತನ್ನು ಸಹ ಈ ಆರೋಪಿ ಅರ್ಜಿದಾರರು ಪಾಲಿಸ್ತೀವಿ. ದಯಮಾಡಿ ನ್ಯಾಯ ಮತ್ತು ಸಮ್ಮತೆ ಹಿತದೃಷ್ಟಿಯಿಂದ ಈ ಆರೋಪಿಗೆ ಜಾಮೀನು ಮಂಜೂರು ಮಾಡ್ಬೇಕು ಅಂತ ಕೇಳ್ಕೊತೀವಿ. ಕೇಳಿದ ಸಂದರ್ಭದಲ್ಲಿ ಎಲ್ಲಾ ಮೂಲಗಳನ್ನ ನೋಡಿ ನ್ಯಾಯಾಲಯವು ಜಾಮೀನನ್ನ ಮಂಜೂರು ಮಾಡಿದಂತಹ ಕೆಲವೊಂದು ಷರತ್ತುಗಳನ್ನ ವಿಧಿಸುತ್ತೆ. ಏನು ಇನ್ವೆಸ್ಟಿಗೇಷನ್ ಆಫೀಸರ್ ಕರೆದಾಗ ಹೋಗ್ಬೇಕು, ಸಾಕ್ಷ್ಯಾಧಾರಗಳನ್ನ ಹಾಳ್ ಮಾಡ್ಬಾರ್ದು, ಸಾಕ್ಷ್ಯಾಧಾರಗಳಿಗೆ ಯಾವುದೇ ರೀತಿಯ ಆಸೆ ಅಮಿಷನ್ನ ಕೊಡ್ಬಾರ್ದು, ಮತ್ತೆ ನ್ಯಾಯಾಧಿಕರಣದ ವ್ಯಾಪ್ತಿನ ಬಿಟ್ಟು ಹೊರಗಡೆ ಹೋಗ್ಬಾರ್ದು, ಮತ್ತೆ ನೀವು ಯಾವ ವಾಯ್ದೆ ದಿನಾಂಕ ನ್ಯಾಯಾಲಯವು ಕರೀತೆ ಆಗ ಹೋಗ್ಬೇಕು.
ಓಕೆ.
ಈ ರೀತಿ ಷರತ್ತುಗಳನ್ನ ವಿಧಿಸ್ಬಿಟ್ಟು ನ್ಯಾಯಾಲಯವು ಜಾಮೀನನ್ನ ಮಂಜೂರು ಮಾಡುತ್ತೆ.
ಸರ್, ಹಾಗಿದ್ಮೇಲೆ ನೀವು ಹೇಳಿದ್ರಿ ಇಷ್ಟೊಂದು ಅಪ್ಲೈ ಆಗುತ್ತೆ ಕಂಡೀಷನ್ಸ್ ಅಂತ. ಹಾಗಿದ್ಮೇಲೆ ರಜತ್ ಕೇಸ್ ಬಗ್ಗೆ ಎಲ್ಲ, ಅಂದ್ರೆ ರಜತ್ ಕೇಸ್ ನಿಮ್ಗೆ ಗೊತ್ತಿರ್ಬೋದು, Bigg Boss Rajat Bigg Boss ಒಳಗೆ ಹೋಗಿ ಬಂದ್ರಲ್ಲ ಅದೇ ರಜತ್, ಅವ್ರ ಕೇಸ್ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು, ಅವರ ಪ್ರಕರಣದ ಬಗ್ಗೆ ಗೊತ್ತಿರ್ಬೋದು. ಈಗ ಅವರು ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ, ಲಾಂಗ್ ಬಗ್ಗೆ ಮಾತಾಡೋದು ಸರಿನಾ ಸರ್?
ಈಗ ಏನಾಗಿದೆ ಅಂದ್ರೆ, ಅವ್ರೇನಾದ್ರೂ ನಾನು ಲಾಂಗ್ ಅನ್ನ ಬೇರೆ ಕೊಟ್ಟೆ, ಆ ಲಾಂಗ್ ಅನ್ನ ನಾನು ಸಾಕ್ಷ್ಯಾಧಾರವಾಗಿ ಕೊಡ್ಲಿಲ್ಲ, ಮುಚ್ಚಿಟ್ಟೆ ಅಂತ ಏನಾದ್ರೂ ಸ್ಟೇಟ್ಮೆಂಟ್ ಏನಾದ್ರೂ ಕೊಡ್ತಾ ಇದ್ರೆ ಅದನ್ನ ಪೊಲೀಸರು ಸಾಕ್ಷಿಯಾಗಿ ಪರಿಗಣಿಸಿ ಆ ಇನ್ವೆಸ್ಟಿಗೇಷನ್ ಮಾಡಿ ದೋಷಾರೋಪಣಾ ಪಟ್ಟಿ ಅದನ್ನ ಇವರೇ ವಾಲಂಟ್ರಿ ರೆಕಾರ್ಡ್ ಮಾಡಿ ಇದನ್ನ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಹಾಕಿದ್ದಾರೆ, ಇವರು ಸಾಕ್ಷ್ಯಾಧಾರಗಳನ್ನ ಹಾಳು ಮಾಡಿದ್ದಾರೆ ಅನ್ನೋ ವಿಚಾರವನ್ನ ದೋಷಾರೋಪಣಾ ಪಟ್ಟಿಯಲ್ಲೂ ಸಲ್ಲಿಸಬಹುದು. ಮತ್ತೆ ಜಾಮೀನನ್ನ ತಿರಸ್ಕರಿಸಿ ಕೊಟ್ಟಿರುವಂತ ಜಾಮೀನನ್ನ ರದ್ದು ಮಾಡಿ ಅಂತಾನು ನ್ಯಾಯಾಲಯದಲ್ಲಿ ಪ್ರಾಸಿಕ್ಯೂಷನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು.
ಸರ್, ಇನ್ನು ಇವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಎಲ್ಲ ಕಡೆನೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಲಾಂಗ್ ಹಿಡ್ಕೊಂಡು ಮತ್ತೆ ರೀಲ್ಸ್ ಮಾಡ್ತೀನಿ, ಆಮೇಲೆ ನಾನು ಲಾಂಗ್ ನ ಎಲ್ಲಿ ಎಸ್ದೆ, ಯಾವ ತರ ಎಸ್ದೆ, ಅದು ಎಲ್ಲವನ್ನು ಕೂಡ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಒಬ್ಬ ಆರೋಪಿ ಸ್ಥಾನದಲ್ಲಿರೋರು ಬೇಲಿಂದ ಹೊರಗೆ ಬಂದವರು ಈ ತರ ಎಲ್ಲ ಸ್ಟೇಟ್ಮೆಂಟ್ ಕೊಡ್ಬೋದಾ? ಈ ತರ ನಾನು ರೀಲ್ಸ್ ಮಾಡ್ತೀನಿ, ಇನ್ನೊಂದ್ಸರಿ ಲಾಂಗ್ ಇಟ್ಕೊಂಡು ನಾನು ಆ ಲಾಂಗ್ ನ ಏನ್ ಮಾಡ್ದೆ, ಯಾವ ತರ ಮಾಡ್ದೆ, ಎಲ್ಲಿ ಬಿಸಾಕ್ದೆ, ಅದೆಲ್ಲವನ್ನ ಹೇಳ್ಕೊಂಡಿದ್ದಾರೆ ಸರ್.
ಅಲ್ಲ ನೋಡಿ, ಒಂದು ಸಲ ಅವ್ರು ಜಾಮೀನು ಮಂಜೂರು ಮಾಡಿದಾಗ ಮತ್ತೆ ಈ ವಿಚಾರವಾಗಿ ಅವರು ಅಗೇನ್ ಅಂಡ್ ಅಗೇನ್ ಮಾಡಿದ್ರೆ ಅವ್ರನ್ನ ಹ್ಯಾಬಿಚುವಲ್ ಅಫೆಂಡರ್ ಅಂತ ಪರಿಗಣಿಸ್ತಾರೆ. ಅಂದ್ರೆ ವೃತ್ತಿಪರರಾಗಿ ಇವರು ಅಪರಾಧವನ್ನ ಮಾಡ್ತಾರೆ ಅಂತ ಒಂದು ವಿಚಾರ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಅಂತ ತಗೊಂಡು ಇನ್ವೆಸ್ಟಿಗೇಷನ್ ಆಫೀಸರು ಸರ್ಕಾರಿ ವಕೀಲರು ಯಾರು ಇರ್ತಾರೆ ಅವ್ರ ಮುಖಾಂತರ ನ್ಯಾಯಾಲಯಕ್ಕೆ ಅರ್ಜಿನ ಸಲ್ಲಿಸಿ ಮಂಜೂರು ಮಾಡಿರುವಂತಹ ಜಾಮೀನನ್ನು ರದ್ದುಪಡಿಸಿ ಅಂತ ನ್ಯಾಯಾಲಯದ ಮುಂದೆ ಕೇಳ್ಕೊಳ್ಬೋದು.
ಓಕೆ, ಇನ್ನು ಸರ್ ಪೊಲೀಸರು ಸಹಾಯದಿಂದಲೇ ಆರೋಪಿ ಒಬ್ಬ ಹೀಗೆಲ್ಲ ತಪ್ಪಿಸ್ಕೊಳ್ಬೋದಾ ಸರ್? ಏನ್ ವ್ಯವಸ್ಥೆ ಸರ್ ಇದು ಪೊಲೀಸರದು?
ಪೊಲೀಸ್ ಇದು ಸುಮೋಟೋ ಕೇಸ್ ಮಾಡಿ ತಗೊಂಡಿರೋದು. ಅದು ಸಾರ್ವಜನಿಕರ ಒತ್ತಾಯ ಮೇಲೆ, ರೀಲ್ ಮೇಲೆ ಕಮೆಂಟ್ಸ್ ಆಗಿ ಏನ್ ಈ ತರ ಎಲ್ಲ ಮಾಡಿದ್ದಾರೆ ಅನ್ನೋದಕ್ಕೆ ಒತ್ತಾಯಪೂರ್ವಕವಾಗಿ ಪೊಲೀಸವರು ಈ ಪ್ರಕರಣವನ್ನ ಮೇಲ್ನೋಟಕ್ಕೆ ದಾಖಲಿಸ್ಕೊಂಡವ್ರೆ ಅಂತ ಕಂಡು ಬರುತ್ತೆ.
ಓಕೆ.
ಈಗ ಇದರಲ್ಲಿ ಎರಡೆರಡು ತರ ಒಪಿನಿಯನ್ ಬರುತ್ತೆ. ಅಂದ್ರೆ ಸಿನಿಮಾದಲ್ಲಿ ತೋರಿಸ್ತಾರೆ ಅಂತ ಅಲ್ಲ, ಬಟ್ ಇಲ್ಲಿ ಏನು ಅಂದ್ರೆ ಆರ್ಮ್ಸ್ ಆಕ್ಟ್ ಹಾಕ್ಬಿಟ್ಟು ಇವ್ರನ್ನ ಬಂಧಿಸಿರೋದು. ಅಂದ್ರೆ ಇವರು ನಕಲಿ ಮಚ್ಚನ್ನ ಆಗ್ಲಿ ಮತ್ತೆ ಬೇರೆ ಯಾವ್ದು ನಕಲಿ ಯೂಸ್ ಮಾಡಿಲ್ಲ, ಒರಿಜಿನಲ್ ಯೂಸ್ ಮಾಡಿದ್ದಾರೆ ಅನ್ನೋ ವಿಚಾರವಾಗಿ ಇವ್ರ ಮೇಲೆ ಆಕ್ಷನ್ ನ ತಗೊಂಡಿರೋದು ಪೊಲೀಸವರು. ಹಾಗಾಗಿ ಆ ಒರಿಜಿನಲ್ ಮಚ್ಚನ್ನ, ಅದು ಚಾಕುನ ಏನು ಅವರು ಶೋ ಮಾಡಿದ್ದಾರೆ ಅದನ್ನ ಸೀಸ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕ್ಬೇಕಾಗುತ್ತೆ.
ಓಕೆ ಸರ್, ಅಂದ್ರೆ ಸೊ ಆದ್ರೂ ಕೂಡ ಇವರು ಏನು ಇನ್ವೆಸ್ಟಿಗೇಷನ್ ಅಂದ್ರೆ ಅಷ್ಟೊಂದಾಗಿ ಫಸ್ಟಿಗೆ ಇನ್ವೆಸ್ಟಿಗೇಷನ್ ಮಾಡಿರ್ಲಿಲ್ಲ. ಆಮೇಲೆ ಅವ್ರ ಹೆಂಡತಿ ತಗೊಂಬಂದ್ ಫೈಬರ್ ಮಚ್ ಕೊಡ್ತಾರೆ, ಅದಾದ್ಮೇಲೆ ಅಲ್ಲಿರುವಂತಹ ರಿಯಲ್ ಮಚ್ ಅವ್ರು ಏನು ತಗೊಂಡಿದ್ರು ಆ ಮಚ್ ಇಟ್ಕೊಂಡು ರೀಲ್ಸ್ ಮಾಡಿದ್ರು, ಮತ್ತೆ ಅದು ಸಿಕ್ಕಿರಲ್ಲ, ಸಾಕ್ಷಿ ನಾಶ ಅಂತ ಆಗುತ್ತೆ. So
ಖಂಡಿತ ಮೇಡಮ್, ಖಂಡಿತ ಇವ್ರು ಇನ್ವೆಸ್ಟಿಗೇಷನ್ ಮಾಡಿ ಆ ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಸಾಕ್ಷ್ಯಾಧಾರಗಳನ್ನ ನಾಶ ಮಾಡಿದ್ದಾರೆ ಅಂತ ಅಡಿಷನಲ್ ಸೆಕ್ಷನ್ ಏನಿದೆ BNS ಅಲ್ಲಿ ಬರುವಂತ ಕಾಲಂ ಅಡಿಯಲ್ಲಿ ಬರುವಂತ ಸೆಕ್ಷನ್ ಮುಖಾಂತರ ಇವರು ಮತ್ತೆ ದೋಷಾರೋಪಣೆ ಪಟ್ಟಿ ಅಡಿಷನಲ್ ಆಗು ಹಾಕ್ಬೋದು. ಮತ್ತೆ ಇನ್ನು ದೋಷಾರೋಪಣಾ ಪಟ್ಟಿನ ಹಾಕಿಲ್ಲ ಅಂದ್ರೆ ಸಾಕ್ಷ್ಯಾಧಾರಗಳನ್ನ ಹಾಳ್ ಮಾಡ್ತಿದ್ದಾರೆ ಅನ್ನೋ ಸೆಕ್ಷನ್ ಸೇರಿಸಿನೂ ಹಾಕ್ಬೋದು.
Okay okay sir, okay sir, thank you so much sir ನಮ್ಮ ಜೊತೆ ಮಾತಾಡಿದ್ಕೆ ಇಷ್ಟು ತನಕ.
ನಮಸ್ತೆ.